ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಹೊಸ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಶೇಂಗಾ ಹೋಳಿಗೆನ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಶೇಂಗಾ ಹೋಳಿಗೆ ಮಾಡ್ತಿರೋದ್ರಿಂದ ಶೇಂಗಾನ ನಾನಿಲ್ಲಿ ನೋಡಿ 2 kgಯಷ್ಟು ತೊಗೊಂಡಿದ್ದೀನಿ. ಈ ಶೇಂಗಾನ ಹುರಿಲಿಕ್ಕೆ ದಪ್ಪದಾಗಿರೋ ಬಾಣಲೆನ ತಗೊಂಡು ನಾನು ಇಲ್ಲಿ 2 ಬೌಲ್ನಷ್ಟು ಶೇಂಗಾನ ಹಾಕ್ಕೊಂಡು ನಾರ್ಮಲ್ ಫ್ಲೇಮಲ್ಲಿ ಇಟ್ಕೊಂಡು ಶೇಂಗಾನ ಹುರ್ಕೋತಾ ಇದ್ದೀನಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಈ ಥರ ನಾರ್ಮಲಾಗಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಶೇಂಗಾ ಚೆನ್ನಾಗಿ ಫ್ರೈ ಆಗುತ್ತೆ, ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು ಶೇಂಗಾ ಹುರಿದಿದ್ದಾಗಿದೆ. ಇದನ್ನೆಲ್ಲನೂ ಸಿಪ್ಪೆ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ಳೋಣ. ನಾವಿಲ್ಲಿ 2 kg ಶೇಂಗಾದಷ್ಟು ಹೋಳಿಗೆ ಮಾಡ್ತಿರೋದ್ರಿಂದ 1.25 kgಯಷ್ಟು ಬೆಲ್ಲನ ಬಳಸ್ತಾ ಇದ್ದೀವಿ. ಇದಕ್ಕೆ 1 ಲೋಟ ಅಥವಾ 1.5 ಲೋಟದಷ್ಟು ನೀರು ಹಾಕ್ಕೊಂಡು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ನೀರು ಹಾಕಿ ಕರಗಲಿಕ್ಕೆ ಇಟ್ಟಿದ್ದೀನಿ. ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬೆಲ್ಲ ಮತ್ತು ನೀರನ್ನು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಬೆಲ್ಲ ಕರಗಿಸ್ಕೋಬೇಕಾಗುತ್ತೆ. ನೋಡಿ ಬೆಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಇದನ್ನು ನಾವು ಒಂದು ಕುದಿ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ನೆಕ್ಸ್ಟು ಅರ್ಧ kg ಮೈದಾ ಹಿಟ್ಟಿಗೆ ಅರ್ಧ ಟೇಬಲ್ ಸ್ಪೂನ್ನಷ್ಟು ಉಪ್ಪನ್ನು ಹಾಕಿ, ಬಿಸಿಯಾಗಿರೋ ಎಣ್ಣೆನ 4ರಿಂದ 5 ಟೇಬಲ್ ಸ್ಪೂನು ಹಾಕಿ, ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನಾವು ಕರ್ಚಿಕಾಯಿ ಮತ್ತು ಕಡುಬಿಗೆ ನಾದ್ತೀವಲ್ಲ ಆ ಹದಕ್ಕೆ ನಾವು ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ನೋಡಿ ಇವಾಗ ನಾನು ಫಸ್ಟು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಈ ಹಿಟ್ಟಿಗೆ ನೀವು ಬೇಕಂದರೆ ಅರಿಶಿನ ಪುಡಿನೂ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ನೋಡಿ ಇವಾಗ ಹಿಟ್ಟು ನಾದ್ಕೊಂಡಿದ್ದಾಗಿದೆ. ಇದನ್ನು ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಟ್ಟರೆ ತುಂಬಾ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ. ಇವಾಗ ನೋಡಿ ಹಿಟ್ಟು ರೆಡಿಯಾಗಿದೆ. ಇದನ್ನು ಮುಚ್ಚಿಟ್ಕೊಳ್ಳೋಣ. ನಾವು ಬೆಲ್ಲನ ಕರಗಿಸ್ಕೊಂಡಿರೋದನ್ನ ಸೋಸ್ಕೋಬೇಕು. ಸ್ವಲ್ಪ ಕಲ್ಲು ಅಥವಾ ಕಸ ಏನಾದರೂ ಇದ್ದರೆ ಅದು ಜರಡಿಲೇ ಉಳ್ಕೊಳ್ಳುತ್ತಂತೇಳಿ. ನೆಕ್ಸ್ಟ್ ಸ್ಟೆಪ್ಪು, ನಾನು ಶೇಂಗಾ ಬೀಜನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನಿಮಗೆ ಈ ಥರ ಈಸಿಯಾಗಿ ಶೇಂಗಾ ಸಿಪ್ಪೆನ ಹೇಗೆ ತೆಗೆಯೋದು ಅಂತೇಳಿ ನಾನು ನೆಕ್ಸ್ಟ್ ಟಿಪ್ಸ್ ವೀಡಿಯೋನ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಶೇಂಗಾ ಬೀಜನ ಸ್ವಲ್ಪ ಸ್ವಲ್ಪದಾಗಿ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೋಬೇಕಾಗುತ್ತೆ. ತುಂಬ ನುಣ್ಣಗೂ ಆಗಬಾರ್ದು ಆ್ಯಂಡ್ ತುಂಬ ತರಿ ತರಿಯಾಗೂ ಇರಬಾರ್ದು. ಈ ಥರ ಇದ್ದರೆ ಸಾಕಾಗುತ್ತೆ. ನೋಡಿ ನಾನು ರುಬ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬ ತರಿ ತರಿಯಾಗಿ ಮಾಡ್ಕೊಂಡ್ಬಿಟ್ರೆ ಶೇಂಗಾ ಹೋಳಿಗೆ ಮಾಡಲಿಕ್ಕೆ ಬರೋಲ್ಲ, ತುಂಬ ಕಟ್ಕಟ್ಟಾಗುತ್ತೆ. ಅದಕ್ಕೋಸ್ಕರ ನೋಡಿ ಪೌಡರ್ನ ನಾನು ರೆಡಿ ಮಾಡಿಕೊಂಡು ಒಂದು ಬಾಂಡೀಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿ ಪೌಡರ್ನ ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡು ನಾವು ರೆಡಿ ಮಾಡಿಟ್ಕೊಂಡಿರೋ ಬೆಲ್ಲದ ನೀರಿತ್ತಲ್ವ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬೆಲ್ಲದನ್ನು ಪಾಕ ತಕ್ಕೊಂಡ್ಬಿಟ್ರೆ ತುಂಬ ಜಿಗಿ ಜಿಗಿ ಆಗಿಬಿಡುತ್ತೆ ಹೋಳಿಗೆ. ಅದಕ್ಕೋಸ್ಕರ ಜಸ್ಟ್ ಹಿಂಗೆ ಒಂದು ಕುದಿ ಕುದಿಸ್ಕೊಂಡು ಬೆಲ್ಲನ ಸೋಸ್ಕೊಂಡು ಈ ಥರ ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ.
ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ನಾವು ಶೇಂಗಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಬಿಸಿ ಇರೋದ್ರಿಂದ ಈ ಥರ ಸ್ವಲ್ಪ ಮೆತ್ತಗಿದೆ. ಅದನ್ನು ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಉಂಡೆ ಕಟ್ಟಲಿಕ್ಕೆ ಬರುತ್ತೆ. ಇದು ತಣ್ಣಗಾಗೋಷ್ಟರಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಹಿಟ್ಟಿತ್ತಲ್ಲ, ಇದನ್ನು ಇನ್ನೊಂದು ಸರಿ ಚೆನ್ನಾಗಿ ನಾದ್ಕೊಂಡು ಸಣ್ಣ ಸಣ್ಣದಾಗಿ ಹುಳ್ಳೆಗಳನ್ನ ಮಾಡಿಟ್ಕೊಳ್ಳೋಣ. ಹುಳ್ಳಿ ಮಾಡೋದ್ರಿಂದ ನಮಗೆ ನೆಕ್ಸ್ಟು ಹೋಳಿಗೆ ಮಾಡಬೇಕಾದ್ರೆ ತುಂಬ ಫಾಸ್ಟಾಗಿ ಈಸಿಯಾಗಿ ಮಾಡ್ಕೋಬೋದು ಅಂತೇಳಿ. ಶೇಂಗಾ ಹೂರಣ ಇವಾಗ ನೋಡಿ ತಣ್ಣಗಾಗಿದೆ. ಈ ಹೂರಣ ಹದ ನೀವು ನೋಡ್ತಾ ಇರ್ಬೋದು, ಇವಾಗ ಒಳ್ಳೆ ಚೆನ್ನಾಗಾಗಿದೆ, ಗಟ್ಟಿಯಾಗಿದೆ. ಅದು ಬಿಸಿ ಇರೋದ್ರಿಂದ ಸ್ವಲ್ಪ ಮೆತ್ತಗನಿಸ್ತಿತ್ತಷ್ಟೇ. ಈ ತಣ್ಣಗಾದ್ಮೇಲೆ ಈಗ ಕರೆಕ್ಟ್ ಹದ ಇರೋದ್ರಿಂದ ಈ ಥರ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡಿಟ್ಕೊಂಡು ಹೋಳಿಗೆ ಮಾಡೋದ್ರಿಂದ ತುಂಬ ಈಸಿ ಆಗುತ್ತೆ. ಇವಾಗ ಹಿಟ್ಟಿನ ಉರುಳಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಿಟ್ಟಲ್ಲಿ ಅದ್ದಿ ಈ ಥರ ಒಂದು ಪ್ರೆಸ್ಸನ್ನು ತಗೊಂಡು, ನಿಮಗೆ ಗೊತ್ತಿರ್ಬೋದು ಹಪ್ಪಳ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ ಇದನ್ನು, ಅಥವಾ ಪೂರಿನೂ ಕೂಡ ಮಾಡ್ಬೋದು. ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ಅದ್ರ ಮೇಲೆ ಉರುಳಿ ಇಟ್ಟು ಇನ್ನೊಂದು ಪ್ಲಾಸ್ಟಿಕ್ ಕವರನ್ನು ಹಾಕಿ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಈ ಥರ ಪೂರಿ ಥರ ಚೆನ್ನಾಗಿ ರೌಂಡ್ ಶೇಪ್ ಸಿಗುತ್ತೆ. ಅದರಲ್ಲಿ ಶೇಂಗಾ ಹೂರ್ಣನ ಇಟ್ಟು ಚೆನ್ನಾಗಿ ನಾವು ಹೂರ್ಣ ಕಾಣದೇ ಇರೋ ಥರ ಚೆನ್ನಾಗಿ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಅದು ಹೂರ್ಣ ಸ್ವಲ್ಪ ಎಲ್ಲನ ಕಂಡರೂ ಕೂಡ ಹರಿದು ಹೋಗ್ಬಿಡುತ್ತೆ ಶೇಂಗಾ ಹೋಳಿಗೆ. ಅದಕ್ಕೋಸ್ಕರ ನೀಟಾಗಿ ಎಲ್ಲ ಕಡೆಯಿಂದ ಕ್ಲೋಸ್ ಮಾಡಿಕೊಂಡು ಮತ್ತೊಂದು ಸರಿ ಹಿಟ್ಟಲ್ಲಿ ಅದ್ದಿ ಅದೇ ಪ್ಲಾಸ್ಟಿಕ್ ಕವರ್ ಮೇಲೆ ಇಟ್ಟು ಇನ್ನೊಂದು ಪ್ಲಾಸ್ಟಿಕ್ ಕವರನ್ನು ಕ್ಲೋಸ್ ಮಾಡಿ ಒಂದು ಎರಡು ಸರಿ ಪ್ರೆಸ್ ಮಾಡೋದ್ರಿಂದ ನಿಮಗೆ ನೋಡ್ತಾ ಇರ್ಬೋದು ಒಳ್ಳೆ ರೌಂಡ್ ಶೇಪಲ್ಲಿ ಶೇಂಗಾ ಹೋಳಿಗೆ ರೆಡಿ ಆಗುತ್ತೆ. ಇದು ಒಂದು ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೆಥಡು, ನಾರ್ಮಲಾಗಿ ನಾವು ಕರಿಗಡುಬು ಮತ್ತು ಕರ್ಚಿಕಾಯಿಗೆ ಲತ್ತಡೆ ಮಣೆ ಯೂಸ್ ಮಾಡಿಕೊಂಡು ಮಾಡ್ತೀವಲ್ಲ, ಅದೇ ಥರನೇ ಒಂದು ಫಸ್ಟು ಈ ಥರ ಎಲೆನ ರೆಡಿ ಮಾಡಿಕೊಂಡು ಅದರಲ್ಲೇ ಸ್ವಲ್ಪ ಶೇಂಗಾ ಹೂರ್ಣನ ಇಟ್ಟು ಈ ಥರ ಹೋಳಿಗೆ ಅಂದರೆ ಹೂರ್ಣದ ಹೋಳಿಗೆ ಮಾಡ್ತೀವಲ್ಲ, ಅದೇ ಥರನೇ ಈ ಹೂರ್ಣನೂ ಕ್ಲೋಸ್ ಮಾಡಿಕೊಂಡು ಒಂದು ಸ್ವಲ್ಪ ಹಿಟ್ಟಲ್ಲಿ ಅದ್ದಿ ನಿಧಾನಕ್ಕೆ ಪ್ರೆಸ್ ಮಾಡ್ತಾ ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಯಾಕಂದರೆ ಶೇಂಗಾ ಸ್ವಲ್ಪ ತರಿ ತರಿ ಇರೋದ್ರಿಂದ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ನೋಡ್ತಾ ಇರ್ಬೋದು ಎಲ್ಲೂ ಕೂಡ ಒಂದು ಹೋಲು ಕೂಡ ಆಗಿಲ್ಲ ಆ್ಯಂಡ್ ಕಣಕ ಕೂಡ ಜಾಸ್ತಿ ಆಗಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು ಹೋಳಿಗೆ. ಒಂದೇ ಸರಿ ಒಂದು 10ರಿಂದ 20 ಮಾಡಿಟ್ಕೊಂಡು ಆಮೇಲೆ ಬೇಯಿಸ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು ಒಂದು ಹಂಚನ್ನು ಬಿಸಿಗಿಟ್ಕೊಂಡು ಅದಕ್ಕೆ ನೀವು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಜಸ್ಟ್ ಹೋಳಿಗೆನ ಹಾಕಿ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ತಿರುಗಿಸಿ ಹಾಕ್ಕೊಳ್ತಾನೆ ಇರಬೇಕು. ಒಂದು 2ರಿಂದ 3 ಸರಿ ನಾವು ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಹೋಳಿಗೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ತುಂಬ ಟೇಸ್ಟಿ ಕೂಡ ಇರುತ್ತೆ. ನಾವು 15ರಿಂದ 20 ದಿನ ಹಾಗೆ ಹೊರಗಿಟ್ಟರೂ ಕೂಡ ಕೆಟ್ಟೋಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಸ್ಪೆಷಲ್ ಶೇಂಗಾ ಹೋಳಿಗೆನ ಈಸಿಯಾಗಿ ಆ್ಯಂಡ್ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತೇಳಿ ನಮ್ಮ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.